K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಈ ಕ್ಯಾಪಿಟಲ್ ಗೇನ್ಸ್ tax ಅಂದ್ರೆ ಏನು, ಅದರ ಬಗ್ಗೆ ಸುದೀರ್ಘವಾಗಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸಾಧಾರಣವಾಗಿ ಶಾರ್ಟ್ ಟರ್ಮ್ ಅಥವಾ ಲಾಂಗ್ ಟರ್ಮ್ ಅಲ್ಲಿ ಟ್ರೇಡಿಂಗ್ ಮಾಡೋರು ಅಥವಾ investment ಮಾಡೋರಿಗೆ ಈ ಕ್ಯಾಪಿಟಲ್ ಗೇನ್ಸ್ ಬಗ್ಗೆ ಸಂಪೂರ್ಣವಾದಂತಹ ನಾಲೆಡ್ಜ್ ಇದೆಯಾ ಅನ್ನೋದನ್ನು ನೋಡೋದಾದ್ರೆ ಹೊಸದಾಗಿ ಮಾರ್ಕೆಟ್ನಲ್ಲಿ ಬಂದವರಿಗೆ ತಕ್ಕ ಮಟ್ಟಿಗೆ ಇಲ್ಲ ಅಂತಾನೆ ಹೇಳ್ಬೋದು. ಅವ್ರಿಗೂ ಸಹ ಇದು ಬೆನಿಫಿಷಿಯಲ್ ಆಗುತ್ತೆ ಈ ವಿಡಿಯೋ. ಅದಕ್ಕೂ ಮುಂಚೆ ನಮ್ಮ ಈ K F E T K F E T A YouTube ಚಾನಲ್ನ, kannada youtube ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ youtube ಚಾನಲ್ನ ಬೇರೆಯವರಿಗೂ ಸಹ ಇದರ ಬಗ್ಗೆ ಪ್ರಚಾರ ಮಾಡಿ, ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಅವರಿಗೂ ಸಹ ಲೈಕ್ ಮಾಡಲು ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತ ಹೇಳ್ತಾ ಕಾರ್ಯಕ್ರಮನ ಪ್ರಾರಂಭಿಸೋಣ. ಈ ಸಂಚಿಕೆಯಲ್ಲಿ ನಾನು ಹೇಳುವಂಥ ವಿಚಾರ ಏನು ಅಂದರೆ, ಈ ಕ್ಯಾಪಿಟಲ್ ಗೇನ್ಸ್ ಯಾವಾಗ ಬೇಕು, ಯಾವಾಗ ಅದನ್ನು ಫೈಲ್ ಮಾಡಬೇಕು, ಯಾವ ರೀತಿ ಇದಕ್ಕೆ ಪರ್ಸೆಂಟೇಜ್ ಸ್ಲ್ಯಾಬ್ ಇದೆ, tax ಹೇಗೆ ಕಟ್ಟಬೇಕು, ಅದರ ಬಗ್ಗೆ ಸುದೀರ್ಘವಾಗಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ನಮಗೆ ಗೊತ್ತಿರುವಂಥ ಒಂದು ಸಂಗತಿ ಏನಂದ್ರೆ, ಇತ್ತೀಚೆಗೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ ಐದರ ಒಂದು ಬಡ್ಜೆಟಿನಲ್ಲಿ ಒಂದು ಸರ್ಕಾರ ತಗೊಂಡಂತ ನಿಲುವು ಏನು ಅಂದ್ರೆ, ಹನ್ನೆರಡು ಲಕ್ಷಕ್ಕೆ ಮೇಲ್ಪಟ್ಟ ಜನರು ಸಂಪಾದನೆ ಮಾಡ್ತಾ ಇದ್ರೆ, ತಿಂಗಳಿಗೆ ಅಥವಾ ವಾರ್ಷಿಕವಾಗಿ ಹನ್ನೆರಡು ಲಕ್ಷ ದುಡಿಮೆ ಮಾಡುವಂತಹ ವ್ಯಕ್ತಿ ಯಾರಿದಾರೋ ಅವರ ಒಂದು ದುಡಿಮೆ ಏನಿದೆ ಹನ್ನೆರಡು ಲಕ್ಷಕ್ಕೂ ಮೀರಿದಂತಹ ಒಂದು ಇನ್ಕಮಿಗೆ ಮಾತ್ರ ಇನ್ಕಮ್ tax ಅನ್ನ ಅಪ್ಲಿಕೇಬಲ್ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಬಂದ್ಬಿಟ್ಟು ಫಿನಾನ್ಷಿಯಲ್ ಇಯರ್ ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರು ತದನಂತರದ ಎಲ್ಲ ವರ್ಷಗಳಿಗೂ ಅಪ್ಲಿಕೇಬಲ್ ಆಗುತ್ತೆ ಅನ್ನುವಂಥ ಒಂದು ಸಂಗತಿನ ನೀವು ನೆನಪಿನಲ್ಲಿ ಇಟ್ಕೊಬೇಕು. ಹೀಗಿರ್ಬೇಕಾದ್ರೆ ಈ ಹಳೆಯ ಒಂದು ಮಾಡೆಲ್ ಏನಿದೆ ಅದರಲ್ಲಿ ನ್ಯೂ tax ರೆಜಿಮ್ ಇದೆ, ಓಲ್ಡ್ tax ರೆಜಿಮ್ ಅಂತ ಎರಡು ಮಾಡೆಲ್ಸ್ಗಳಿದ್ದಾವೆ ಇನ್ಕಮ್ tax ನಲ್ಲಿ. ಅದನ್ನ ಈ ಮಾದರಿ ಏನಿದೆ ಅದು ಅಸೆಸ್ಮೆಂಟ್ ಇಯರ್ಗಳಿಗೆ ಅನ್ವಯ ಆಗುತ್ತೆ ಅನ್ನೋ ಸಂಗತಿನ ನೀವು ಪರಿಗಣನೆಗೆ ತಗೊಬೇಕು ಅನ್ನುವಂಥ ಸಂಗತಿ. ಈಗ ಕ್ಯಾಪಿಟಲ್ ಕ್ಯಾಪಿಟಲ್ ಗೇನ್ಸ್ ಅಂತ ಹೇಳ್ತೀವಿ. ಇದರಲ್ಲಿ ಎರಡು ಬಗೆ ಇದೆ. ಒಂದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅಂತ ಕರಿತೀವಿ, ಇನ್ನೊಂದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅಂತ ಕರೀತಾರೆ. ಈ ಹಿಂದೆ ಹೇಗಿತ್ತು ಅಂತಂದ್ರೆ, ಈ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅಂದ್ರೆ ಒಂದು ವರ್ಷದ ಒಳಗಡೆ ಅಥವಾ ಎರಡು ವರ್ಷ ಅವಧಿ ಏನಿದೆಯೋ ಈ ಎರಡು ವರ್ಷದ ಒಳಗಡೆ ಇರುವಂತಹ ನೀವು ಅಸೆಟ್ಗಳನ್ನ ಬೈ ಮಾಡಿ ಸೆಲ್ ಮಾಡಿರ್ತಾರೆ. ಶೇರನ್ನ ತಗೊಂಡು ಮಾರೋದಾಗಿರ್ಬೋದು, ಪ್ರಾಪರ್ಟಿನ ತಗೊಂಡು ಮಾರೋದಾಗಿರ್ಬೋದು. ಈ ರೀತಿ ಅಸೆಟ್ಸ್ಗಳನ್ನ ತಗೊಂಡು ಮಾರಾಟ ಮಾಡೋದನ್ನ ನಾವು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸಿನ ಅನ್ವಯ tax ಅನ್ನ ವಿಧಿಸಲಾಗುತ್ತೆ ಅನ್ನುವಂಥ ವಿಚಾರ. ಎರಡು ವರ್ಷಕ್ಕೂ ಮೇಲ್ಪಟ್ಟಂತಹ ಶೇರ್ಗಳನ್ನ ನೀವು ಮಾರಿದ್ರೆ ಅದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅನ್ನುವಂಥ ಕ್ಯಾಟಗರಿಗೆ ಬರುತ್ತೆ ಅನ್ನುವಂಥ ವಿಚಾರ. ಸೊ ಈ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನಿಗೆ ಮುಂಚೆ ಹೇಗಿತ್ತು ಅಂದ್ರೆ ಹದಿನೈದು ಪರ್ಸೆಂಟ್ tax ಅನ್ನ ವಿಧಿಸಲಾಗ್ತಾ ಇತ್ತು ನಿಮ್ಮ ಇನ್ಕಮ್ tax ಸ್ಲ್ಯಾಬಿಗೆ ಅನ್ವಯವಾಗಿ. ನೀವು ಯಾವುದೇ ರೀತಿ ಇನ್ಕಮ್ tax ಅನ್ನ ಗಳಿಸುವಂತಹ ವ್ಯಕ್ತಿ ಅಲ್ಲ ಅಂದ್ರೆ ನಿಮಗೆ ಇನ್ಕಮ್ tax ಕಟ್ಟುವಂತಹ ಒಂದು ಸ್ಲ್ಯಾಬ್ ಅಲ್ಲಿ ನೀವು ಬರ್ತಿಲ್ಲ ಅಂದ್ರೆ ಹದಿನೈದು ಪರ್ಸೆಂಟ್ tax ಕಟ್ಟುವಂತ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ಇನ್ಕಮ್ tax ರೇಂಜ್ ಒಳಗಡೆ ಬರ್ತಾ ಇದ್ದೀರಾ, tax ಅಪ್ಲಿಕೇಬಲ್ ಆಗ್ತಾ ಇದೆ ನಿಮಗೆ ಸ್ಲ್ಯಾಬ್ಗಳು ಅಂತಂದಾಗ ನೀವು ಹದಿನೈದು ಶೇಕಡದಷ್ಟು tax ಅನ್ನ ಕಟ್ಟಬೇಕಾಗಿತ್ತು. ಈಗ ಆ ಒಂದು ಪ್ರಮಾಣ ಏನೀಗ ಅದನ್ನ ಈಗ ಇಪ್ಪತ್ತು ಪ್ರಮಾಣವಾಗಿ ಏರಿಸಿದ್ದಾರೆ. ಐದು ಶೇಕಡ ಜಾಸ್ತಿ ಮಾಡಿ ಟ್ವೆಂಟಿ ಪರ್ಸೆಂಟ್ ಆಗಿ ಇಟ್ಟಿದ್ದಾರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅನ್ನ ಅನ್ನುವಂಥ ಸಂಗತಿನ ನೀವು ಮನಗಾಣಬೇಕು ಅನ್ನುವಂಥ ವಿಚಾರ. ಅದೇ ರೀತಿ long term capital gain tax ಅಲ್ಲಿ ಮುಂಚೆ ಹೇಗಿತ್ತು ಅಂದ್ರೆ ಹತ್ತು ಪರ್ಸೆಂಟ್ ಅಷ್ಟು ಆ long term capital gain tax ಇತ್ತು. ಈಗ ಅದು ಹನ್ನೆರಡೂವರೆ ಪರ್ಸೆಂಟ್ ಆಗಿ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಆಮೇಲೆ ಈ ಹಿಂದೆ ಹೇಗಿತ್ತು ಅಂದ್ರೆ ಒಂದು ಲಕ್ಷದ ತನಕ ಯಾವುದೇ ರೀತಿಯಾಗಿ tax ಅನ್ನ ಕಟ್ಟಬೇಕಾದ ಅವಶ್ಯಕತೆ ಇರಲಿಲ್ಲ.
ಈ ಒಂದು ವರ್ಷದ ಮೀ ಒಂದು ಲಕ್ಷ ಮೀರಿದ ಒಂದು ಅವಧಿಯಲ್ಲಿ, ಅಂದರೆ ಒಂದು ಮೊತ್ತ ಏನಿದೆ ಒಂದು ಲಕ್ಷವನ್ನು ಮೀರಿದಂತಹ ಒಂದು ಲಾಭ ನೀವು ಗಳಿಸಿದ್ರೆ, ಒಂದು ಲಕ್ಷದ ಹತ್ತು ಸಾವಿರ ಏನಾದ್ರು ಗಳಿಸಿದ್ರೆ ಅವಾಗ ಹತ್ತು ಪರ್ಸೆಂಟ್ ಅಷ್ಟು ಟ್ಯಾಕ್ಸನ್ನು ಟಿ ಡಿ ಎಸ್ ಆಗಿ ಕಟ್ ಮಾಡಲಾಗ್ತಾ ಇತ್ತು. ಈಗ ಆ ಒಂದು ವ್ಯಾಲ್ಯೂ ಏನಿದೆ ಅದರ ಒಂದು ಏನು ಲಿಮಿಟ್ ಇದೆ ಒಂದು ಲಕ್ಷದಿಂದ ಒಂದು ಕಾಲು ಲಕ್ಷಗೆ ಏರಿಕೆ ಮಾಡಲಾಗಿದೆ. ಅಂದರೆ ಒಂದು ಕಾಲು ಲಕ್ಷ ತನಕ ನೀವು ಯಾವುದೇ ರೀತಿಯಾಗಿ tax ಟಿ ಡಿ ಎಸ್ ಅಥವಾ ಟ್ಯಾಕ್ಸನ್ನು ನೀವು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಅದನ್ನು ಮೀರಿ ನೀವು ಅಂದರೆ ಒಂದು ಮೂವತ್ತು, ಒಂದು ಮೂವತ್ತೈದು ಆ ರೀತಿ ನೀವು ಹೆಚ್ಚಾಗಿ ನೀವು ಲಾಭವನ್ನು ಒಂದು ಕಾಲಕ್ಕಿಂತ ಮೇಲೆ ನೀವು ಲಾಭವನ್ನು ಗಳಿಸಿದಾಗ ಹನ್ನೆರಡೂವರೆ ಪರ್ಸೆಂಟ್ನಷ್ಟು ನೀವು ಟ್ಯಾಕ್ಸನ್ನು ಕಟ್ಟಬೇಕು ಅನ್ನುವಂಥ ಸಂಗತಿ ಇದೆ. ಇದೆಲ್ಲವೂ ಸಹ ನಿಮ್ಮ ಇನ್ಕಮ್ ಟ್ಯಾಕ್ಸಿನ ಸ್ಲ್ಯಾಬ್ ರೇಟಿಗೆ ಅನ್ವಯವಾಗಿ ಅಪ್ಲಿಕೇಬಲ್ ಆಗುತ್ತೆ ಅನ್ನುವಂಥ ವಿಚಾರನ ನೀವು ಮನಗಾಣಬೇಕಾಗತ್ತೆ. ಇದಕ್ಕೆ ಕಾರಣ ಏನು ಅಂದರೆ, ಶಾರ್ಟ್ ಟರ್ಮಲ್ಲಿ ತುಂಬ ಜನ ಈ ಶೇರ್ಸ್ಗಳನ್ನು ಮಾಡಿ ಮಾರಿ ಅಥವಾ ಖರೀದಿ ಮಾಡಿ ಮಾರೋದ್ರಿಂದ ಲಾಭವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಅದರಿಂದ ಅಸೆಟ್ಸ್ನಲ್ಲಿ ವಾಲಟಿಲಿಟಿ ಜಾಸ್ತಿ ಬರುತ್ತೆ, ಶೇರಿನ ಬೆಲೆಯಲ್ಲಿ ಏರಿಳಿತಗಳಾಗ್ತಾ ಇರುತ್ತೆ ಅನ್ನುವಂಥ ಒಂದು ಸಂಗತಿ. ಆದ್ರಿಂದ ಸರ್ಕಾರಕ್ಕೆ ದೀರ್ಘಾವಧಿಯಲ್ಲಿ ಹೂಡಿಕೆ ಮಾಡಬೇಕು ಜನರು ಅನ್ನುವಂಥ ನಿಟ್ಟಿನಲ್ಲಿ ಏನು ಮಾಡಿದ್ದಾರೆ ಅಂದರೆ ಈ ಶಾರ್ಟ್ ಟರ್ಮ್ ಟ್ಯಾಕ್ಸಸ್ಸನ್ನು ಜಾಸ್ತಿ ಮಾಡಿದ್ದಾರೆ ಇನ್ ಪರ್ಸೆಂಟೇಜನ್ನು, ಮತ್ತು ಲಾಂಗ್ ಟರ್ಮ್ ಟ್ಯಾಕ್ಸಸ್ಗಳಿಗೆ ಒಂದು ಅವಧಿ ಏನಿದೆ ಅದರ ಒಂದು ಪ್ರಮಾಣ ಏನಿದೆ ಅದನ್ನು ಹೆಚ್ಚಿಸಿದ್ದಾರೆ ಅನ್ನುವಂಥ ಒಂದು ವಿಚಾರ. ಇದರ ಮೂಲಕ ಜನರು ಎಲ್ಲರೂ ಲಾಂಗ್ ಟರ್ಮಿನ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಹೋಗಬೇಕು. ಕ್ಯಾಪಿಟಲ್ ಅವಾಗ ಸ್ಟೇಬಲ್ ಆಗುತ್ತೆ, ಮಾರ್ಕೆಟ್ಗಳು ಸ್ಟೇಬಲ್ ಆಗುತ್ತೆ, ಬಂಡವಾಳಗಳು ಸಹ ಕ್ರೋಢೀಕೃತ ಆಗುತ್ತೆ ಮತ್ತು ತಕ್ಕದ ರೀತಿಯಲ್ಲಿ ಮಾರುಕಟ್ಟೆಯಲ್ಲಿ ಏರಿಳಿತಗಳಿರೋದಿಲ್ಲ, ಸ್ಥಿರತೆಯನ್ನು ಕಾಣುತ್ತೆ ಮಾರುಕಟ್ಟೆ. ಮಾರುಕಟ್ಟೆ ಸ್ಥಿರತೆ ಕಂಡ್ರೆ ದೇಶದ ಒಂದು ಎಕಾನಮಿ ಏನಿದೆ ಅದು ಕೂಡ ಸ್ಥಿರತೆ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ನಿರ್ಣಯಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಏನದರಲ್ಲಿ ಅಲ್ಲಗಳೆಯಲಾಗುವುದಿಲ್ಲ. ಆದ್ದರಿಂದ ಹೊಸ tax ರೆಜಿಮಿಗೆ ಅನ್ವಯವಾಗಿ ಈ ಹಳೆ tax ರೆಜಿಮಿನ ಮೂಲಕ ಆದಂಥ ಬದಲಾವಣೆಗಳೇನು ಅಂದರೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನಿಮ್ಮ ಒಂದು tax ಸ್ಲ್ಯಾಬಿಗೆ ಅನ್ವಯವಾಗಿ ನೀವು ನಿಮ್ಮ ನೆರೆಯ ಆಡಿಟರ್ ಬಳಿಯಲ್ಲಿ ಅಥವಾ ಸಿ ಎ ಬಳಿಯಲ್ಲಿ ಹೋಗಿ ಕನ್ಸಲ್ಟ್ ಮಾಡಿ ಟ್ಯಾಕ್ಸನ್ನು ನೀವು ಫೈಲ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಈ ಒಂದು ವಿಡಿಯೋ ಆದಂತಹ K F E T A YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ವಿಡಿಯೋಗೆ ನಿಮಗೆ ಯಾವ್ದಾದ್ರು ಡೌಟ್ಸ್ಗಳಿತ್ತು ಅಂದರೆ ಅದನ್ನು ನೀವು ಅಭಿ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.